ತುಮಕೂರು ತಾಲ್ಲೂಕಿನ ಹೆಬ್ಬೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ತುಮಕೂರು ದಸರಾಗೆ ಯುವ ಸಮೂಹ ವಿದ್ಯಾರ್ಥಿಗಳಿಗೆ ಆಮಂತ್ರಣ ಹಾಗೂ ಕೌಶಲ್ಯ ಪಥ ಯುವ ಸಬಲೀಕರಣ ಕಾರ್ಯಕ್ರಮವನ್ನು ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಮುರಳೀಧರ್ ಹಾಲಪ್ಪ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಮುರಳೀಧರ್ ಹಾಲಪ್ಪ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಿಎಸ್ ಪುರ ಹಾಗೂ ಹೆಬ್ಬೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳನ್ನ ತುಮಕೂರು ದಸರಾ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿ ಮಾತನಾಡಿದ ಮುರಳೀಧರ್ ಹಾಲಪ್ಪನವರು ವಿದ್ಯಾರ್ಥಿಗಳಿಗೆ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್ ವೆಂಕಟ್ ಮತ್ತು ತುಮಕೂರು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆಯುಕ್ತರು ಹಾಗೂ ತಹಶೀಲ್ದಾರ್ ರವರು ಯಾವ ರೀತಿ ವಿದ್ಯಾಭ್ಯಾಸವನ್ನು ಮಾಡಿದ್ದರೆ ನಂತರ ಯಾವ ರೀತಿ ಉದ್ಯೋಗವನ್ನು ಪಡೆದುಕೊಂಡರು ಎಂಬುದಾಗಿ ಉದಾಹರಣೆ ನೀಡಿ ಈಗಿನ ವಿದ್ಯಾರ್ಥಿಗಳು ಅವರಂತೆ ವಿದ್ಯಾಭ್ಯಾಸ ಮಾಡಿ ಎತ್ತರಕ್ಕೆ ಬೆಳೆಯಬೇಕು ಎಂದು ತಿಳಿಸಿದರು. ಇನ್ನು ವಿದ್ಯಾರ್ಥಿಗಳಿಗೆ ಉಪನ್ಯಾಸಕರ ಕೊರತೆಯಿಂದ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದೆ. ಕೋರ್ಟ್ ಆದೇಶ ಇದೆ, ಆದರೂ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾದಂತೆ ಡಾಕ್ಟರ್ ಸುಧಾಕರ್ ರವರು ಆದಷ್ಟು ಬೇಗ ಒಂದು ಗಟ್ಟಿಯಾದ ತೀರ್ಮಾನವನ್ನು ತೆಗೆದುಕೊಂಡು ಶಾಶ್ವತ ಪರಿಹಾರ ಮಾಡುತ್ತಾರೆ ಎಂದರು. ತುಮಕೂರು ಎಚ್ಎಎಲ್ ಕಾರ್ಖಾನೆಗೆ ಐದು ಸಾವಿರ ನೌಕರರ ಅಗತ್ಯವಿದೆ. ಆದರೆ ಅಲ್ಲಿ ಒಂದು ಸಾವಿರದ ಮುನ್ನೂರು ಮಂದಿಯಷ್ಟೇ ಕೆಲಸ ನಿರ್ವಹಿಸುತ್ತಿರುವುದು. ತುಮಕೂರು ಜಿಲ್ಲೆಯ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆಯನ್ನ ಎಚ್ಎಎಲ್ ನೀಡುವುದರಿಂದ ಅಭ್ಯರ್ಥಿಗಳು ಉದ್ಯೋಗ ವಿನಿಮಯ ಕೇಂದ್ರದಲ್ಲಿ ಹೆಸರು ನೋಂದಣಿ ಮಾಡಬಹುದು ಎಂದು ಹೇಳಿದರು. ವೇದಿಕೆಯಲ್ಲಿ ಕಾಲೇಜು ಪ್ರಾಂಶುಪಾಲ professor D Krishna, doctor N Govindaraju, professor Madhusudan, professor Mohan Kumar, doctor Shivaraj, doctor Dinesh Kumar, doctor Nagaraj, professor Jagadish, doctor Ananthkumar ಉಪಸ್ಥಿತರಿದ್ದರು. ಬಳಿಕ ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ವರದಿ ಎಎನ್ ಪೀರ್, ತುಮಕೂರು.
ಹೆಬ್ಬೂರು ಪ್ರಥಮ ದರ್ಜೆ ಕಾಲೇಜ್ ಕ್ಯಾಂಪಸ್ನಲ್ಲಿ ಸಿ ಎಸ್ ಪುರ ಡಿಗ್ರಿ ಕಾಲೇಜಿನವರು ಸೇರಿಸ್ಕೊಂಡು ಅತ್ಯುತ್ತಮವಾದಂಥ ಕಾರ್ಯಕ್ರಮ ಯುವ ಸಬಲೀಕರಣದ ಬಗ್ಗೆ ನಡೀತು. ಹಲವಾರು ವಿಷಯಗಳನ್ನ ಚರ್ಚೆ ಆಯ್ತು ಇವತ್ತು. ಗ್ರಾಮಾಂತರ ಮಕ್ಕಳು, ಅದರಲ್ಲೂ ಸರ್ಕಾರಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥವ್ರು ಹೇಗೆ ಶ್ರಮ ಪಟ್ಟು ಸರ್ಕಾರದಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ ದೊಡ್ಡ ದೊಡ್ಡ ಪೋಸ್ಟ್ಗಳಲ್ಲಿದ್ದಾರೆ, ನಾವುಗಳು ಯಾಕೆ ಆಗಬಾರ್ದು ಅಂತೇಳಿ ಎಲ್ಲರಿಗೂ ಇವತ್ತು ಅನ್ನಿಸ್ತಿದೆ. ಹಾಗೆಯೇ ಯಾರ್ಯಾರಿಗೆ ಇಂಡಸ್ಟ್ರಿಯಲಿಸ್ಟ್ಗಳಿದ್ದಾರೆ, ಕಾರ್ಪೊರೇಟ್ ಸಂಸ್ಥೆಗಳಿದ್ದಾರೆ, ಅವ್ರುಗಳು ಹೇಗೆ ಅದನ್ನು ಅಚೀವ್ ಮಾಡಿದರು ಅನ್ನೋದ್ರ ಬಗ್ಗೆನೂ ಅವರಿಗೆ ಮನದಟ್ಟಾಯಿತು. ಒಳ್ಳೆ ಕಾರ್ಯಕ್ರಮ ಇವತ್ತು. ಹಾಗೆಯೇ ಈ ಕ್ಯಾಂಪಸ್ ನೋಡಿದರೆ ಇಲ್ಲಿ ಹೆಬ್ಬೂರ್ದು ಏನು ಚೆನ್ನಾಗಿದೆ, ತುಮಕೂರು ಯೂನಿವರ್ಸಿಟಿನೂ ಇಷ್ಟು ಚೆನ್ನಾಗಿಲ್ಲ, ಅಷ್ಟು ಅದ್ಭುತವಾಗಿದೆ. ಗಿಡಗಳು, ಮರಗಳು, ಒಳ್ಳೆ ಒಂದು ಮಿನಿ ಫಾರೆಸ್ಟ್ ಇದ್ದಂಗಿದೆ ಈ ಕ್ಯಾಂಪಸ್. ಈ ಹುಡುಗರುಗಳೇ ಇಲ್ಲಿ ಭಾಗ್ಯವಂತರಿದೆ. ಅದರಲ್ಲೂ ಇವತ್ತು ಸಿ ಎಸ್ ಪುರದಿಂದ ಇಪ್ಪತ್ತು ಕಿಲೋಮೀಟ್ರಿಂದ ದೂರದಿಂದ ಮಕ್ಕಳು ಇವತ್ತಿಲ್ಲಿ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಹಲವಾರು ವಿಷಯಗಳನ್ನ ಇವತ್ತು ಮನದಟ್ಟು ಮಾಡಿಕೊಂಡು ಹೊರಟರು. ಆಮೇಲೆ ಜೊತೆಗೆ ತುಮಕೂರು ದಸರಾಗೆ ಎಲ್ರಿಗೂ ಒಂದು ಆತ್ಮೀಯ ಆಹ್ವಾನ ಕೊಡೋಂಥ ಅವಕಾಶ ಸಿಕ್ಕಿದೆ. ತುಮಕೂರು ದಸರಾ ಹನ್ನೊಂದು ದಿನ ವಿಜೃಂಭಣೆಯಿಂದ ಹಲವಾರು ಚಟುವಟಿಕೆಗಳನ್ನ ಒಳಗೊಂಡಿದೆ. ನೀವುಗಳೆಲ್ಲರೂ ಬನ್ನಿ, ಎಲ್ಲ ಇವೆಂಟ್ಸಲ್ಲೂ ನೀವು ಭಾಗವಹಿಸಿ. ಕಾಂಪಿಟೇಷನ್ಸ್ಗಳಿರ್ತವೆ, ಇವೆಂಟ್ಸ್ಗಳಿರ್ತವೆ, ನೀವೆಲ್ಲರೂ ಸಾಕ್ಷಿದಾರರಾಗ್ರಿ ಅಂತೇಳಿ ಅವ್ರಿಗೆಲ್ಲರಿಗೂ ಸ್ವಾಗತ ಮಾಡಲಿಕ್ಕೆ ಇವತ್ತಿಲ್ಲಿ ಬಂದಿದ್ದೀವಿ. ಜೊತೆಗೆ ಟಾಯ್ಲೆಟ್ದು, ನೀರಿಂದು, ಕಾಂಪೌಂಡ್ದು, ಕಟ್ಟಡ ದುರಸ್ತಿದು, ಒಳ್ಳೆ ಸ್ಪೋರ್ಟ್ಸ್ ಬಂದಿದ್ದಾರೆ, ಅದು ತಕ್ಕನಂಗೆ ಪ್ಲೇ ಗ್ರೌಂಡು ಅನುಕೂಲತೆಗಳು ಬೇಕು ಅಂತೇಳಿ ವಿದ್ಯಾರ್ಥಿಗಳು ಅದನ್ನು ಬೇಡಿಕೆ ಇಟ್ಟರು. ಇದನ್ನು ಪ್ರಾಮಾಣಿಕವಾಗಿ ಸರ್ಕಾರದ ಗಮನಕ್ಕೆ ತಂದು ಅದಕ್ಕೇನಾದರೂ ಒಂದು ಪರಿಹಾರ ಅತಿ ಶೀಘ್ರದಲ್ಲೇ ಇನ್ನು ಒಂದೂವರೆ ಎರಡು ತಿಂಗಳಲ್ಲಿ ಬಿಫೋರ್ ಡಿಸೆಂಬರು ಅದನ್ನು ರಿಸಲ್ಟ್ ಸಿಗೋ ತನಕ ಅದನ್ನು ಫಾಲೋ ಅಪ್ ಮಾಡ್ತೀವಿ ಅಂತ ವಾಗ್ದಾನ ಕೊಟ್ಟಿದ್ದೀವಿ. ಡಾಕ್ಟರ್ ಸುಧಾಕರ್ ಅವರು ಸ್ಪಷ್ಟೀಕರಣ ಕೊಟ್ಟದನ್ನು, ಒಬ್ಬರಿಗೆ ಕೊಟ್ಟರೆ ಇನ್ನೊಬ್ಬರಿಗೆ ಲಾಸ್ ಆಗುತ್ತೆ, ಎರಡೂ ಕಡೆನೂ ಹೊಂದಾಣಿಕೆ ಮಾಡ್ತೀರಿ. ಹಿಂದೆ ಇರೋ ಟೀಚರ್ ಲೆಕ್ಚರರ್ಸು ಈಗ ಹೊಸ್ದಾಗಿ ಯಾರು ತೊಗೊಳ್ಬೇಕು ಅಂತಿದ್ದಾರೆ ಪಾರ್ಟ್ ಟೈಮ್ನವ್ರನ್ನ. ಆಮೇಲೆ ಕೋರ್ಟ್ ಆದೇಶ ಬೇರೆ ಇದೆ, ಅದೊಂದು ದೊಡ್ಡದಾದಂಥ ಅಡಚಣೆ ಇದೆ. ನಾಳೆ ಸೋಮವಾರದ ಒಳಗಡೆ ಅದಕ್ಕೊಂದು ಗಟ್ಟಿ ತೀರ್ಮಾನ ತಗೊಳ್ತಾರೆ. ಅದನ್ನು ತಗೊಂಡು ಇದಕ್ಕೆ ಒಂದು ಪರಿಹಾರ ಒಂದು ಶಾಶ್ವತವಾಗಿ ಸಿಗೋ ಥರ ಮಾಡೋದಕ್ಕೆ ಹೊರಟಿದ್ದಾರೆ. ಸರ್.